ಅಂತೂ ಇಂತೂ ಸೌಂದರ್ಯಂಗೆ ಸಾವಿರ ರೂಪಾಯಿ ಸಿಕ್ಕೇ ಬಿಡ್ತು. ಅವಳಂತೂ ಫುಲ್ ಹ್ಯಾಪಿ ಆಗಿದ್ದಾಳೆ. ಮುಂದೆ ಕತೆ ಏನಾಗುತ್ತೆ ನೋಡೋಣ ಬನ್ನಿ. ಹೆಂಗೋ ನಮ್ಮ ಅಜ್ಜಿ ಹತ್ರ ಯಾ ಮಾಡಿಸಿ ದುಡ್ಡಿಸ್ಕೊಬಿಟ್ಟೆ ಕಣಪ್ಪ. ನಾಳೆ ಎಲ್ಲರಿಗೂ ಹೊಟ್ಟೆ ಉರಿಸ್ತೀನಿ. ನಾಳೆ ಕಾಲೇಜಲ್ಲಿ ನಾನೇನು ಅಂತ ತೋರಿಸ್ತೀನಿ. ಆ ಪಿಂಕಿ, ಗೀತಾ ಎಲ್ಲ ನನ್ನ ಆಡ್ಕೋತಿದ್ರು, ದುಡ್ಡಿಲ್ಲ ದುಡ್ಡಿಲ್ಲ ಅಂತ. ನಾಳೆ ನಾನೇನು ಅಂತ ತೋರಿಸ್ತೀನಿ ಅವ್ರಿಗೆ. ಸೌಂದರ್ಯ, ಅಮ್ಮ ತಿಂಡಿ ತಿನ್ನ ಕರಿತೈತೆ ಬಾ. ಓ ಹೌದಾ ರೋಜಾ, ಬರ್ತೀನಿ ಹೋಗು. ನಂಗೊಂದು ಸ್ವಲ್ಪ ಕೆಲಸ ಐತೆ ರೂಮಲ್ಲಿ, ಮಾಡ್ಬಿಟ್ಟು ಬರ್ತೀನಿ. ಯಾರು ಕೊಟ್ಟಿ ಸೌಂದರ್ಯ? ಕೈಯಲ್ಲಿ ಇಷ್ಟೊಂದು ದುಡ್ಡೈತೆ? ಯಾರು ಕೊಟ್ಟಿದ್ದು ಅಂದರೆ ನಮ್ಮಜ್ಜಿ ಕೊಟ್ಟಿದ್ದು. ನಮ್ಮಜ್ಜಿ ಹತ್ರ ಇಸ್ಕೊಂಡೆ. ಇವಾಗ ಯಾಕೆ ದುಡ್ಡು ಇಷ್ಟೊಂದು? ಇವಾಗೇನು ಇಲ್ವಲ್ಲ, ಯಾ ಹಬ್ಬ ಇಲ್ಲ, ನಿನ್ನ ಬರ್ತಡೆ ಏನೂ ಇಲ್ವಲ್ಲ, ಇಷ್ಟೊಂದು ದುಡ್ಡು ಯಾಕೆ ಕೊಡ್ತು? ಯಾಕೆ ಅಂದರೆ ನಂಗೆ ಖರ್ಚಿಗೆ ಬೇಕು, ಕೇಳದೆ ಕೊಡ್ತು. ನಿನಗೇನಾದರೂ ಹೊಟ್ಟೆ ಉರಿತೈತಾ? ಏ ನನಗೆ ಯಾಕೆ ಹೊಟ್ಟೆ ಉರಿತದೆ? ನೀನು ಎಷ್ಟಾದರೂ ನನ್ನ ತಂಗಿ ಅಲ್ವಾ? ನೀನು ಚೆನ್ನಾಗಿದ್ರೆ ನನಗೂ ಇಷ್ಟ ಅಲ್ವಾ? ಇಷ್ಟೊಂದು ದುಡ್ಡು ಏನು ಕೊಡ್ತು ಅಂತ ಕೇಳಿದೆ ಅಷ್ಟೇ. ಎಲ್ಲ ಬಿಡಮ್ಮ, ನನಗೂ ಗೊತ್ತಾಯ್ತೈತೆ ನಿನ್ಗೆ ಹೊಟ್ಟೆ ಉರಿತೈತೆ ಅಂತ. ಏನೂ ಆಗಿಲ್ಲ, ನಂಗೆ ನಾಟಕ ಆಡಬೇಡ. ರೋಜಾ, ನೀನೇನಾದರೂ ಮಾಡ್ಕೋ, ಬೈಗಮ್ಮ ತಿಂಡಿ ಕರೀತೈತೆ. ಬೇಕಾದ್ರೆ ಹೇಳು, ನಿಂಗೂ ಇಸ್ಕೊಡ್ತೀನಿ ಅಜ್ಜಿ ಹತ್ರ. ಬೇಕಾ ದುಡ್ಡು? ನನಗೇನು ಮಾಡೋದು ದುಡ್ಡು? ನನಗೇನಕ್ಕೂ ಬೇಡ. ಹೌದು, ನಿನ್ಗೇನು ಮಾಡೋದು ದುಡ್ಡು? ನಿಂಗೆ ನಿಮ್ಮಮ್ಮ ಕೊಡ್ತಾರಲ್ಲ ದುಡ್ಡನ್ನ, ನಮಗಾದ್ರೆ ಯಾರು ಕೊಡ್ತಾರೆ ಹೇಳು? ಇದ್ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ಅಮ್ಮ ಎಲ್ಲಿಂದ ತಂದು ಕೊಡ್ತದೆ ನಂಗೆ ದುಡ್ಡನ್ನ? ಸರಿಯಾಗಿ ಮಾತಾಡು ಸೌಂದರ್ಯ, ನಿಂಗಾದ್ರೆ ಎಲ್ಲರೂ ಕೊಡ್ತಾರೆ. ಅಮ್ಮ ಎಲ್ಲಿಂದ ತತ್ತ ದುಡ್ಡ? ಪಾಪ ಮನೆ ಕೆಲಸ ಮಾಡ್ಕೊಂಡಾಯ್ತಲ್ಲ. ಗೊತ್ತು ಗೊತ್ತು ಕಂದ್ ಬಿಡಮ್ಮ, ನಿಂದು ನಿಮ್ಮ ಅಮ್ಮಂದು ಸಮಾಚಾರ. ಅಜ್ಜಿಗೆ ಹಾಕೊಡ್ತೀನಿ ನೋಡು, ನಿಮ್ಮಿಬ್ರು ಸಿಗಿಸ್ತೀನಿ. ಲೇ ಪ್ಲೀಸ್ ಕಣೆ, ಹಂಗೆ ಮಾಡಬೇಡ ಕಣೆ. ಅಮ್ಮ ಪಾಪ ತುಂಬ ಕಷ್ಟ ಪಡ್ತೈತೆ, ಅಮ್ಮಂಗೆ ಹಿಂಸೆ ಕೊಡಬೇಡ ಕಣೆ. ಅಜ್ಜಿ ಗೊತ್ತಾದ್ರೆ ಬೈತದೆ. ಅಮ್ಮನ ಹತ್ರ ಯಾವುದೂ ದುಡ್ಡಿಲ್ಲ ಕಣೆ, ನನಗೆ ಎಲ್ಲಿಂದ ತಂದು ಕೊಡ್ತದೆ? ಇಲ್ಲೇನೇ ಮಾಡ್ತಿದ್ದೀನಿ ನೀನು? ಅದು ಅಜ್ಜಿ, ಅಮ್ಮ ಸೌಂದರ್ಯನ ತಿಂಡಿ ಕರಿ ಅಂತೂ ಕಣಜ್ಜಿ, ಅದಕ್ಕೆ ಕರಿಯಕ್ಕೆ ಬಂದಿದೆ ಅಷ್ಟೇ ಕಣಜ್ಜಿ. ಯಾಕೆ ಮಗಳೇ ಸಪ್ಕಿದೆಯಲ್ಲ? ರೋಜಾ ಗೀಜ ಏನಾರ ಅಂದ್ಲೇ ಹೇಳು, ನನ್ನ ಸೌತಿ ಮಗಳು ಮಾಡ್ತೀನಿ ಅವಳಿಗೆ. ಅಜ್ಜಿ ಅದು ಏನು ಅನ್ನಿಲ್ಲ ಕಣಜ್ಜಿ ಅವಳು, ಆದರೆ ದುಡ್ಡು ಇಸ್ಕೊಂಡಿರೋದ ಅಮ್ಮಂಗೆ ಹೇಳ್ತೀನಿ ಅಂತ ಎದುರಿಸ್ತಾಳೆ ಕಣಜ್ಜಿ. ಅವ್ರ ಅಪ್ಪ ಕೊಟ್ಟಿದ್ನಂತ, ಅವ್ರ ಅವ್ವ ಕೊಟ್ಟಿದ್ನಂತ. ಅವಳು ಏನು ಮಾಡ್ತಾಳೆ ನೋಡ್ತೀನಿ ಬಾ ಜಾನ್ಕಿ, ಮಾಡ್ತೀನಿ ಅವಳಿಗೆ. ಯಾಕೆ ಮಗ ಎದುರ್ಕತೀಯ ನೀನು? ನಾನಿರ್ಬೇಕಾದ್ರೆ ತಗೊಂಡೋಗು, ಯಾಕೆ ಎದುರ್ಕತೀಯ? ಸರಿ ಕಣಜ್ಜಿ. ಅಜ್ಜಿ, ಅಮ್ಮ ನೀನು ಇಲ್ಲದೆ ಹೋದಾಗ ಒಸಿಯೊಂದು ಬೈಯಕ್ಕಿಲ್ಲ ಕಣಜ್ಜಿ ನನಗೆ. ನನ್ನೇ ಒಂಥರ ನೋಡ್ತದೆ, ಅವಳನ್ನೇ ಒಂಥರ ನೋಡ್ತದೆ ಕಣಜ್ಜಿ ಅಮ್ಮ. ನನ್ನ ಅಮ್ಮ ಏನೋ ಒಂಥರ ನೋಡ್ತದೆ ಕಣಜ್ಜಿ, ನಂಗೆ ಒಸಿಯೊಂದು ಬೇಜಾರಾಗೋದಿಲ್ಲ. ನಾನಿಲ್ವಾ ಮಗಳೇ ನಿಂಗೆ? ಯಾವಳ ಹೆಂಗೆ ನೋಡಿದ್ರೆ ನಿಂಗೇನು? ನೀನು ನನಗೆ ಅದೃಷ್ಟ ಕಣವ, ಅದೃಷ್ಟ. ನೀನು ಏನು ಬೇಕು ಏನು ಕೇಳು ಅದೆಲ್ಲ ತಗೊಡ್ತೀನಿ. ಯಾಕೆ ಯೋಚನೆ ಮಾಡ್ತೀಯ ನೀನು? ನಾನು ಇರಬೇಕಾದ್ರೆ ಯಾರಿಗೂ ತಲೆ ಕೆಡ್ಸ್ಕೊಬೇಡ ಆಯ್ತಾ? ಹೌದಾ ಅಜ್ಜಿ, ನಾನು ಕಂಡ್ರೆ ಅಷ್ಟೊಂದು ಇಷ್ಟನಾ ಅಜ್ಜಿ ನಿನಗೆ?
ನನ್ನ ಮುದ್ದು ಅಜ್ಜಿ ಕಣಜ್ಜಿ ನೀನು. ಸುಮ್ಮನಿರವ, ಬೇಜಾರು ಮಾಡ್ಕೋಬೇಡ. ನಿಮ್ಮ ಅಮ್ಮ ಹಂಗೆ ಆಡ್ತಾಳೆ ಅಂತ. ನಿಮ್ಮ ಅಮ್ಮಂಗೆ ಹೊಟ್ಟೆ ಉರಿ ಕಣವ, ನೀನು ಕಂಡ್ರೆ ನಾನು ನಿಮ್ಮ ಅತ್ತೆ ಎಲ್ಲ ಇಷ್ಟಪಡ್ತೀವಿ ಅಂತ. ಅಯ್ಯೋ, ಅವಳ ಮಾತಿಗೆ ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನಾನಿಲ್ವ ನಿಂಗೆ? ಸರಿ ಕಣಜ್ಜಿ, ಆಯಿತು. ನಂಗಂತೂ ತುಂಬ ಖುಷಿ ಆಯಿತು ಕಣಜ್ಜಿ ನಿನ್ನ ಮಾತು ಕೇಳಿ. Thank you ಕಣಜ್ಜಿ, ನಂಗೆ ಇಷ್ಟೊಂದು ದುಡ್ಡು ಕೊಟ್ಟಿದ್ದಕ್ಕೆ. ಅಯ್ಯೋ, ನಿನ್ನ ಮಾತು ನಂಗೆ ಅರ್ಥನೇ ಆಯ್ಕಿಲ್ಲ ಕಣವ. ಅದೇನೋ ಇಂಗ್ಲೀಷಲ್ಲೆಲ್ಲ ಮಾತಾಡ್ತೀಯಲ್ಲ, ನಂಗೇನು ಇಂಗ್ಲೀಷ್ ಬಂದದ? ಆಯಿತು ಬಾಬಾ, ತಿಂಡಿ ತಿನ್ನುವೆ ಬಾ, ತಿಂಡಿ ತಿನ್ನದ. ಅಯ್ಯೋ ನನ್ನ ಮುದ್ದಜ್ಜಿ, thank you ಅಂದರೆ ಧನ್ಯವಾದಗಳು ಅಂತ ಕಣಜ್ಜಿ. ಸರಿ ಬಜ್ಜಿ, ಹೋಗದ, ತಿಂಡಿ ತಿನ್ನದ.